ಬೆಂಗಳೂರು ಮೈಸೂರು ರಸ್ತೆಗೆ ಹೊಂದಿಕೊಂಡಿರುವ B M I C A P A ಮತ್ತು ರೇರಾದಿಂದ ಮಾನ್ಯತೆ ಪಡೆದಿರುವ ನಿವೇಶನಗಳು ಮಾರಾಟಕ್ಕೆ ಲಭ್ಯ. ಗೃಹಂ ಶಾಶ್ವತಂ ಧರ್ಮಂ ಸರ್ವಭೂತಾನಾಂ ಗೃಹಂ ಸ್ವರ್ಗಂ ಗೃಹರ್ಹ ಪರಮಾನಂದ. ಯಾಕೆ ಈ ಶ್ಲೋಕ ಹೇಳ್ತಿದ್ದೀನಿ ಅಂತನಾ? ಮನೆನೇ ಹಾಗೆ ಕಣ್ರಿ, ನಮ್ಮ ಎಲ್ಲ ನೋವು ನಲಿವುಗಳಿಗೂ ಮಕ್ಕಳ ಥರ ಸ್ಪಂದಿಸುತ್ತೆ. ಅಮ್ಮನ ಹಾಗೆ ಮಡಿಲಲ್ಲಿ ಮಲಗಿಸ್ಕೊಂಡು ಸಾಂತ್ವನ ಹೇಳುತ್ತೆ, ಅಪ್ಪನ ಹಾಗೆ ರಕ್ಷಣೆ ನೀಡುತ್ತೆ. ಇಂಥ ಕನಸಿನ ಮನೆನ ಬಯಸೋ ನಾವು ಕಟ್ಟೋಕ್ಕೂ ಮೊದಲು ಸರಿಯಾದ ಜಾಗನ ಆಯ್ಕೆ ಮಾಡ್ಕೋಬೇಕು. ಯಾಕಂದ್ರೆ ಕಟ್ಟುತ್ತಿರೋದು ಬರೀ ಮನೆನಲ್ಲ, ನಮ್ ಎಷ್ಟೋ ವರ್ಷದ ಕನಸನ್ನ. ಮನೆ ಅಂದ್ರೆ ಬರೀ ಗೋಡೆಗಳಲ್ಲ, ನಮ್ಮ ಮನಸ್ಸನ್ನು ನೆಮ್ಮದಿಯಾಗಿಡುವ ತಾಣ, ನಮ್ಮ ಕನಸುಗಳಿಗೆ ಸಾಕಾರ ಕೊಡೋ ಮಹಾನ್ ಚೇತನ. ಮನೆ ಕಟ್ಟೋ ಕನಸು ನಿಮ್ಮ ವೈಯಕ್ತಿಕ ಅಭಿವ್ಯಕ್ತಿ. ಮನೆ ಅಂದ್ರೆ ಗೋಡೆಗಳಲ್ಲಿ ನಮ್ಮ ಮನಸ್ಸನ್ನು ನೆಮ್ಮದಿಯಾಗಿಡುವ ತಾಣ. ಮೈಸೂರು ರಸ್ತೆಯಲ್ಲಿ B M I C A P A ಮತ್ತು ರೇರಾರಿಂದ ಮಾನ್ಯತೆ ಪಡೆದ ನಿವೇಶನಗಳು ಮಾರಾಟಕ್ಕೆ ಲಭ್ಯ. ನಿಮ್ಮ ಹೆಸರಿನಲ್ಲಿ ಒಂದು ತುಂಡು ಭೂಮಿ ಇದೆ ಅಂದ್ರೆ ಅದು ಕೇವಲ ನಿಮ್ಮ ಆಸ್ತಿಯ ದಾಖಲೆ ಮಾತ್ರವಲ್ಲ, ನಿಮ್ಮ ಶ್ರಮ, ಸಾಧನೆ ಮತ್ತು ನಿಮ್ಮ ಅಸ್ತಿತ್ವದ ಹೆಗ್ಗುರುತು. ಸ್ವಂತ ನೆಲದ ಮೇಲೆ ಹೆಮ್ಮೆಯಿಂದ ನಿಂತಾಗ ಸಿಗುವ ನೆಮ್ಮದಿ ಮತ್ತು ಭದ್ರತಾ ಭಾವನೆ ಎಂತಹ ಸಂಪತ್ತು ಮೀರಿತು. ಭೂಮಿಯಲ್ಲಿ ಹೂಡಿಕೆ ಮಾಡುವುದು ಬುದ್ಧಿವಂತ ನಿರ್ಧಾರ. ಇದು ಹಣದುಬ್ಬರದ ಏರಿಳಿತಗಳ ನಡುವೆಯೂ ಮೌಲ್ಯವನ್ನು ಹೆಚ್ಚಿಸುತ್ತದೆ. ಹೌದು, ನಮ್ಮ ಆಶೀರ್ವಾದ್ ಬಿಲ್ಡರ್ಸ್ ನಿಮ್ಮೆಲ್ಲರ ಕನಸನ್ನ ನನಸು ಮಾಡ್ತೀವಿ. ಬೆಂಗಳೂರು ಮೈಸೂರು ರಸ್ತೆಗೆ ಹೊಂದಿಕೊಂಡಿರುವ bidadi ಬಳಿಯ ಅಪ್ರಮೇಯ ಬಡಾವಣೆಯಲ್ಲಿ ನಿವೇಶನಗಳು ಆಕರ್ಷಕ ಬೆಲೆಯಲ್ಲಿ ಮಾರಾಟಕ್ಕೆ ಲಭ್ಯವಿದೆ.
ನಮ್ಮ ಅಪ್ರಮೇಯ ಬಡಾವಣೆಯಲ್ಲಿರುವ ವಿಶೇಷತೆಗಳ ಬಗ್ಗೆ ಹೇಳೋದಾದ್ರೆ, ಒಂದು ಮನೆ ಕಟ್ಟೋದಕ್ಕೆ ಬೇಕಾಗಿರೋದು ವಿಶಾಲವಾದ ಜಾಗ, ಮನೆ ಅಕ್ಕಪಕ್ಕ ಗಿಡ ಮರಗಳು, ಶುದ್ಧವಾದ ಗಾಳಿ, ಬೆಳಕು, ನೀರಿನ ವ್ಯವಸ್ಥೆ, ಪಾರ್ಕ್, ಎಲೆಕ್ಟ್ರಿಸಿಟಿ, ವಿಶಾಲವಾದ ರಸ್ತೆಗಳು. ಹೇಳ್ತಾ ಹೋದ್ರೆ ಒಂದ ಎರಡ. ಈ ಎಲ್ಲ ಸೌಲಭ್ಯಗಳು ಸಿಗುವ ಜಾಗ ಯಾವುದು ಅಂತ ಕೇಳೋದಾದ್ರೆ ಅದು ನಮ್ಮ ಆಶೀರ್ವಾದ್ ಬಿಲ್ಡರ್ಸ್ ರವರ ಅಪ್ರಮೇಯ ಬಡಾವಣೆಯಲ್ಲಿ ಮಾತ್ರ. ಈ ಬಡಾವಣೆಯಲ್ಲಿ ಏನೇನೆಲ್ಲ ಅನುಕೂಲತೆಗಳಿದೆ ಅಂತ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ವಿಶ್ವ ದರ್ಜೆಯ ಗುಣಮಟ್ಟದ ಎಲ್ಲ ಮೂಲಭೂತ ಸೌಕರ್ಯಗಳು ಇಲ್ಲಿ ಇದೆ. ಈ ನಮ್ಮ ಬಡಾವಣೆಯಲ್ಲಿ ವಿಶಾಲವಾದ ಕಾಂಕ್ರೀಟ್ ರಸ್ತೆಗಳು ಕೂಡ ನಿರ್ಮಾಣ ಮಾಡಲಾಗಿದೆ. ಅಷ್ಟೇ ಅಲ್ಲ, ಓವರ್ ಹೆಡ್ ಟ್ಯಾಂಕ್ ಇದೆ. ಈ ರೀತಿಯ ನೀರಿನ ವ್ಯವಸ್ಥೆ ಮಾಡಿರೋದ್ರಿಂದ ಯಾವುದೇ ರೀತಿಯ ನೀರಿನ ಕೊರತೆ ಬರೋದಿಲ್ಲ. ವಿಶಾಲವಾದ ಫುಟ್ಪಾತ್ಗಳನ್ನು ನಿರ್ಮಿಸಲಾಗಿದೆ. ಪ್ರತಿಯೊಂದು ಸೈಟ್ಗೂ ಕೂಡ ಎಲೆಕ್ಟ್ರಿಸಿಟಿ, ವಾಟರ್ ಹಾಗೂ ಡ್ರೈನೇಜ್ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿದೆ. ಬೆಟ್ಟದ ತುಟ್ಟ ತುದಿಗೆ ಹತ್ತು ನಿಂತವನಿಗೆ ಬೆಟ್ಟದ ಕೆಳಗಿರುವ ಗಿಡಮರಗಳು ಚಿಕ್ಕದಾಗಿ ಕಾಣುವಂತೆ ನಮ್ಮ ಜೀವನದಲ್ಲಿ ಸತತ ಪರಿಶ್ರಮದಿಂದ ಎಡಬಿಡದೆ ಗುರಿ ಮುಟ್ಟಿ ಸಾಧನೆ ಶಿಖರದಲ್ಲಿ ನಿಂತವರು, ನೂರಾರು ಕಡೆ ನಿವೇಶನಗಳನ್ನು ಹುಡುಕಿ ಸೋತವರಿಗೆ ನಮ್ಮ ಆಶೀರ್ವಾದ್ ಸಂಸ್ಥೆಯ ಅಪ್ರಮೇಯ ಬಡಾವಣೆಯಲ್ಲಿ ನಿವೇಶನಗಳು ಮಾರಾಟಕ್ಕೆ ಲಭ್ಯವಿದೆ. ಒಂದೇ ದಿನದಲ್ಲಂತೂ ಸ್ವಂತ ಮನೆನ ಕಟ್ಟೋಕೆ ಸಾಧ್ಯ ಇಲ್ಲ. ಆದರೆ ಆ ಒಂದು ನಿಮಿಷದಲ್ಲಿ ನೀವು ತೆಗೆದುಕೊಳ್ಳುವ ಒಂದು ನಿರ್ಧಾರದಿಂದ ನಿಮ್ಮ ಸ್ವಂತ ಕನಸಿನ ಮನೆಯನ್ನ ಕಟ್ಟಬಹುದು.
ಇಲ್ಲಿನ ಪ್ರತಿ ಸೈಟ್ಗಳಿಗೂ ಎಲೆಕ್ಟ್ರಿಕ್ ವ್ಯವಸ್ಥೆ ನೀಡಲಾಗಿದೆ. ಇದನ್ನ ಫೀಡರ್ ಪಿಲ್ಲರ್ ಬಾಕ್ಸ್ ಅಂತ ಕರೀತಾರೆ. ಇದಕ್ಕೆ ಟ್ರಾನ್ಸ್ಫಾರ್ಮ್ನಿಂದ ಡೈರೆಕ್ಟ್ ಕನೆಕ್ಷನ್ ಇದೆ. ಇಲ್ಲಿಗೆ ಪವರ್ ಸಪ್ಲೈ ಬಂದಾಗ ಈ ಫೀಡರ್ ಬಾಕ್ಸ್ನಿಂದ ಆರು ಸೈಟ್ಗಳಿಗೆ ಕನೆಕ್ಷನ್ ಇರುತ್ತೆ. ಅಷ್ಟೇ ಅಲ್ಲ, ಈ ಫೀಡರ್ ಬಾಕ್ಸ್ನಲ್ಲಿ ಏನಾದರೂ ದೋಷ ಕಂಡು ಬಂದರೆ ಅಥವಾ ಪವರ್ ವೇರಿಯೇಷನ್ ಏನಾದರೂ ಆದರೆ ಆಗ ಬರೀ ಈ ಬಾಕ್ಸ್ ಮಾತ್ರ ಆಫ್ ಆಗುತ್ತೆ ಹೊರತು ಇಡೀ ಬಡಾವಣೆ ತುಂಬ ಪವರ್ ಸಪ್ಲೈ ಹಾಗೇ ಇರುತ್ತೆ. ಈ ಬಡಾವಣೆಯ ಮೂಲ ವಿಶೇಷತೆ, ಈ ಬಡಾವಣೆಯ ಮೇಜರ್ ಅಟ್ರಾಕ್ಷನ್ ಅಂದ್ರೆ ಇದೆ. ಮನೆ ಕಟ್ಟೋ ಕನಸು ಪ್ರತಿಯೊಬ್ಬರ ಹೃದಯದಲ್ಲೂ ಬೇರೂರಿರುತ್ತದೆ. ಮನೆ ಅಂದ್ರೆ ಬರೀ ಇಟ್ಟಿಗೆ ಸಿಮೆಂಟ್ನ ರಚನೆ ಅಲ್ಲ, ಬದಲಿಗೆ ಪ್ರೀತಿ, ನಗು ಮತ್ತು ಸಂತೋಷದಿಂದ ರೂಪಿಸುವ ಜೀವಂತ ತಾಣ. ಇಲ್ಲಿರೋ ಪ್ರತಿ ಸೈಟ್ಗಳಿಗೂ ಕೂಡ ಈ ರೀತಿಯಾದ ನಂಬರನ್ನು ನೀಡಿರೋದ್ರಿಂದ ನಿಮ್ಮಲ್ಲಿ ಯಾವುದೇ ರೀತಿ ಗೊಂದಲಗಳಿರಲ್ಲ. ಅಷ್ಟೇ ಅಲ್ಲ, ಇಲ್ಲಿರೋ ಪ್ರತಿ ಸೈಟ್ಗಳು ಕೂಡ ವಾಸ್ತು ಪ್ರಕಾರವಾಗಿ ನಿರ್ಮಾಣ ಆಗಿದೆ. ಗೋಲ್ಡ್ ಮೇಲಾಗಲಿ ಶೇರ್ ಮಾರ್ಕೆಟ್ ಮೇಲಾಗಲಿ ನಿಮ್ಮ ಹಣನ ಇನ್ವೆಸ್ಟ್ ಮಾಡೋದ್ರಿಂದ ಡಬಲ್ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ನಮ್ಮ ಆಶೀರ್ವಾದ್ ಬಿಲ್ಡರ್ಸ್ನ site ಮೇಲೆ ಇನ್ವೆಸ್ಟ್ ಮಾಡೋದ್ರಿಂದ ನಿಮ್ಮ ಕನಸುಗಳು ನನಸಾಗೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಅಂತೂ ಇಲ್ಲ. ಈ ಬಡಾವಣೆಯಲ್ಲಿ ಸೈಟ್ಗಳಿಷ್ಟಾಗಿ ನಮ್ಮ ಹತ್ರ ದುಡ್ಡಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಮಾಡಕ್ ಹೋಗ್ಬೇಡಿ. ಕೆಲವು ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ನಿಮಗೆ ಸಾಲದ ಸೌಲಭ್ಯ ಕೂಡ ಮಾಡಿಕೊಡಲಾಗ್ತಿದೆ. ಮೈಸೂರು ರಸ್ತೆಯಲ್ಲಿ B M I C A P A ಮತ್ತು ರೇರಾರಿಂದ ಮಾನ್ಯತೆ ಪಡೆದ ನಿವೇಶನಗಳು ಮಾರಾಟಕ್ಕೆ ಲಭ್ಯ. Bengaluru Mysuru Infrastructure Corridor Area Planning Authority. RERA ಎಂದರೆ real estate regulation act. ಇದನ್ನು ಎರಡು ಸಾವಿರದ ಹದಿನಾರರಲ್ಲಿ ಗ್ರಾಹಕರ ಅನುಕೂಲಕ್ಕಾಗಿ, ಯಾವುದೇ ರೀತಿಯಿಂದಲೂ ಡೆವಲಪರ್ಸ್ಗಳಿಂದ ಮೋಸ ಹೋಗದೇ ಇರಲಿ ಎನ್ನುವ ಕಾರಣಕ್ಕಾಗಿ ಕೇಂದ್ರ ಸರ್ಕಾರವು ಈ ಕಾನೂನನ್ನು ಜಾರಿಗೆ ತಂದಿದೆ. ಯಾವುದೇ ಡೆವಲಪರ್ಸ್ ಯಾವುದೇ ಹೊಸ ಪ್ರಾಜೆಕ್ಟ್ ಮಾಡುವ ಮುನ್ನ ರೇರಾದಲ್ಲಿ ಕಡ್ಡಾಯವಾಗಿ ನೋಂದಾಯಿಸಿಕೊಳ್ಳಬೇಕಾಗುತ್ತದೆ. ಅಷ್ಟೇ ಅಲ್ಲದೆ ಆ ಪ್ರಾಜೆಕ್ಟಿನ ಸಂಪೂರ್ಣ ಮಾಹಿತಿಯನ್ನು ನೀಡಬೇಕಾಗುತ್ತದೆ. ವಿಶ್ವಾಸಕ್ಕೆ, ನಂಬಿಕೆಗೆ ಹೆಸರಾಗಿರುವ ನಿಮ್ಮ ಆಶೀರ್ವಾದ್ ಡೆವಲಪರ್ಸ್ ರವರು ನಿರ್ಮಿಸುವ ಪ್ರತಿಯೊಂದು ಬಡಾವಣೆಯೂ ಸಹ ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಅನುಮತಿ ಹೊಂದಿರುತ್ತದೆ.
ಮಕ್ಕಳ ಭವಿಷ್ಯಕ್ಕಾಗಿ ಭದ್ರತೆಯನ್ನು ಮಾಡಿಡುವುದು ಪ್ರತಿಯೊಬ್ಬ ಪೋಷಕರ ಬಹುದೊಡ್ಡ ಗುರಿ. ಅವರ ಸಲುವಾಗಿ ಆಸ್ತಿಯನ್ನು ಮಾಡಿಡುವುದು ಕೇವಲ ಹಣಕಾಸಿನ ಭದ್ರತೆಯಲ್ಲ, ಬದಲಿಗೆ ಪ್ರೀತಿ, ಕಾಳಜಿ, ದೂರದೃಷ್ಟಿಯ ಶಾಶ್ವತ ಉಡುಗೊರೆ. ಇದು ಅವರಿಗೆ ಶಿಕ್ಷಣ, ಅವಕಾಶಗಳು, ಕನಸುಗಳನ್ನು ನನಸಾಗಿಸುವ ಆರ್ಥಿಕ ಬೆಂಬಲವನ್ನು ನೀಡುತ್ತದೆ. ಅಷ್ಟೇ ಅಲ್ಲದೆ ಜೀವನದಲ್ಲಿ ಎದುರಾಗುವ ಸವಾಲುಗಳನ್ನು ಶಕ್ತಿಯಿಂದ ಎದುರಿಸುವ ಧೈರ್ಯವನ್ನು ನೀಡುತ್ತದೆ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಹೇಗೆ ಎಂದು ಯೋಚಿಸ್ತಿದ್ದೀರಾ? Jana Vikas Institute of Management, Thyagaraj Central School, Dalai Lama Institute of Higher Education, Icon Pharmacy College, Little Wonder Kid School, ಸರ್ಕಾರಿ I T I College, Teams and NEET Academy, ಈ ಎಲ್ಲಾ ವಿದ್ಯಾಸಂಸ್ಥೆಗಳು ನಮ್ಮ ಬಡಾವಣೆಗೆ ಬಹಳ ಹತ್ತಿರದಲ್ಲಿದೆ. Bidadi ಯು ಬೆಂಗಳೂರು ಗ್ರಾಮಾಂತರ ಹೋಗಿ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಒಳಪಟ್ಟಿರುವುದರಿಂದ ನೀವಿಲ್ಲಿ ತೆಗೆದುಕೊಳ್ಳೋ ನಿವೇಶನಗಳಿಗೆ ಭಾರಿ ಬೇಡಿಕೆ ಸಿಗಲಿದೆ. ಇನ್ನು Bidadi ಯಲ್ಲಿ Toyota company, Bosch, Hindustan, Coca Cola, Motherson Automotive Technology ಇನ್ನು ಬಹುದೊಡ್ಡ ಕಂಪನಿಗಳು ಇಲ್ಲಿ ಇರುವುದರಿಂದ ಈ ಪ್ರದೇಶವು ಬಹಳ ಬೇಗ ಬೆಳವಣಿಗೆ ಹೊಂದುತ್ತದೆ. ಇನ್ನು ಕುಂಬಳಗೋಡು ಬಳಿ ಔಟರ್ ರಿಂಗ್ ರೋಡ್ ನಿರ್ಮಾಣ ಆಗ್ತಿರೋದ್ರಿಂದ ನಿಮಗೆ ತುಮಕೂರು ರಸ್ತೆ ಆಗಿರ್ಬೋದು, ಏರ್ಪೋರ್ಟ್ ರಸ್ತೆ ಆಗಿರ್ಬೋದು, ಅಥವಾ ಚೆನ್ನೈ ರಸ್ತೆ ಕೂಡ ಆಗಿರ್ಬೋದು, ಇವೆಲ್ಲವೂ ಕೂಡ ನಿಮಗೆ ಬಹಳ ಹತ್ತಿರವಾಗುತ್ತೆ. ಇನ್ನು ನಮ್ಮ ಈ ಅಪ್ರಮೇಯ ಬಡಾವಣೆಯಲ್ಲಿ thirty forty, thirty fifty, forty sixty ಇನ್ನೂ ಬೇರೆ ಬೇರೆ ಅಳತೆಯ ನಿವೇಶನಗಳು ಮಾರಾಟಕ್ಕೆ ಲಭ್ಯವಿದೆ. ಇನ್ನು Bidadi ಯು ಸ್ಮಾರ್ಟ್ ಸಿಟಿ ಆಗಿರುವುದರಿಂದ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಸೇರಿಕೊಂಡಿರುತ್ತದೆ.
ನಿಮ್ಮ ಭಾವನೆಗಳ, ಕನಸುಗಳ, ಕುಟುಂಬದ ಬಾಂಧವ್ಯದ ಪ್ರತಿಬಿಂಬ, ನಿಮ್ಮ ಮನಃಶಾಂತಿಯ ಸೃಜನಶೀಲತೆಯ ಕೇಂದ್ರ ಮತ್ತು ಭವಿಷ್ಯದ ಬೇರುಗಳನ್ನು ಪೋಷಿಸುವ ನೆಲ. ಇಂಥ ಕನಸುಗಳನ್ನು ನನಸು ಮಾಡುವುದಕ್ಕಾಗಿಯೇ ನಾವು ನಿಮ್ಮ ಜೊತೆ ಇದ್ದೀವಿ. ನಿಮಗೆ ಇಷ್ಟವಾದ ಸ್ಥಳದಲ್ಲಿ ಮತ್ತು ಜಾಗದಲ್ಲಿ ಸೈಟ್ಗಳನ್ನು ಒದಗಿಸುತ್ತೇವೆ. ನಿಮ್ಮ ಆರ್ಥಿಕ ಭವಿಷ್ಯಕ್ಕೆ ಭದ್ರ ಅಡಿಪಾಯವನ್ನು ನೀಡುತ್ತದೆ. ಇನ್ನು ವೀಕೆಂಡ್ ಬಂದರೆ ಕಾಲ ಕಳೆಯೋದು ಹೇಗೆ ಅಂತ ಅಂದ್ಕೊಂಡಿದ್ರೆ ವಂಡರ್ಲಾ, ಮಂಚನಬೆಲೆ ಡ್ಯಾಮ್, Guhanthara resort, innovative film city ಇವೆಲ್ಲವೂ ಕೆಲವೇ ಕಿಲೋಮೀಟರ್ ದೂರದಲ್ಲಿದೆ. ಕೊಟ್ಟ ಹಣಕ್ಕೆ ತಕ್ಕ ಸೈಟುಗಳನ್ನು ನೀವು ಹುಡುಕ್ತಿದ್ದೀರಾ? ನಮ್ಮ ಅಪ್ರಮೇಯ ಬಡಾವಣೆಯಲ್ಲಿ ಸೈಟನ್ನು ಖರೀದಿಸಿ. ಒಂದೇ ದಿನದಲ್ಲಂತೂ ಸ್ವಂತ ಮನೆನ ಕಟ್ಟೋಕೆ ಸಾಧ್ಯ ಇಲ್ಲ. ಆದರೆ ಆ ಒಂದು ನಿಮಿಷದಲ್ಲಿ ನೀವು ತೆಗೆದುಕೊಳ್ಳುವ ಒಂದು ನಿರ್ಧಾರದಿಂದ ನಿಮ್ಮ ಸ್ವಂತ ಕನಸಿನ ಮನೆಯನ್ನ ಕಟ್ಟಬಹುದು. ನಿಮಗಾಗಿ, ನಿಮ್ಮನ್ನು ನಂಬಿದವರಿಗಾಗಿ ಈ ನಮ್ಮ ಅಪ್ರಮೇಯ ಬಡಾವಣೆಯಲ್ಲಿ ನಿವೇಶನ ಕೊಂಡು ನಿಮ್ಮ ಜೀವನದಲ್ಲಿ ಬೆಳವಣಿಗೆಯನ್ನು ಹೊಂದಿ. ಸುಂದರವಾದ ಮತ್ತು ವ್ಯವಸ್ಥೆಯುತವಾದ ಬಡಾವಣೆಯನ್ನು ನಿರ್ಮಿಸುವುದೇ ಈ ನಮ್ಮ ಆಶೀರ್ವಾದ್ ಗ್ರೂಪ್ಸ್ನ ಗುರಿ. ಕನಸಿನ ಮನೆಯನ್ನು ಕಟ್ಟುವುದೇ ನಿಮ್ಮ ಗುರಿಯಾಗಿರಲಿ. ಬೆಂಗಳೂರು ಮೈಸೂರು ರಸ್ತೆಗೆ ಹೊಂದಿಕೊಂಡಿರುವ B M I C A P A ಮತ್ತು ರೇರಾದಿಂದ ಮಾನ್ಯತೆ ಪಡೆದಿರುವ ನಿವೇಶನಗಳು ಮಾರಾಟಕ್ಕೆ ಲಭ್ಯ. ವಿಶ್ವಾಸಕ್ಕೆ ಮತ್ತು ನಂಬಿಕೆಗೆ ಇನ್ನೊಂದು ಹೆಸರೇ ನಮ್ಮ ಆಶೀರ್ವಾದ್ ಬಿಲ್ಡರ್ಸ್.